ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರ ಹೆಸರನ್ನು ಕಟೀಲಿನ ಸೇವಾದರ ಪರಿಷ್ಕರಣೆಗೆ ತಳುಕು ಹಾಕ್ತಾ ಇದ್ದಾರೆ. ಅವರ ಗ್ಯಾರಂಟಿ ಯೋಜನೆಗೆ ದೇವಸ್ಥಾನದಿಂದ ಹಣವನ್ನು ಸಂಗ್ರಹಿಸುವುದಕ್ಕೋಸ್ಕರ ಸೇವಾದರ ಪರಿಷ್ಕರಣೆ ಮಾಡಲಾಗಿದೆ ಎನ್ನುವ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಅಪಪ್ರಚಾರಗಳನ್ನು ಮಾಡಿ, ದೇವಸ್ಥಾನಕ್ಕೂ ಯಾರು ಕಾಣಿಕೆ ಹಾಕಬೇಡಿ, ದೇವಸ್ಥಾನಕ್ಕೆ ಕಾಣಿಕೆ ಹಾಕಿದ್ರೆ ಅದು ಸರ್ಕಾರದ ಖಜಾನೆಗೆ ಸೇರುತ್ತದೆ, ಆದ್ದರಿಂದ ದೇವಸ್ಥಾನಕ್ಕೆ ಹೂವು ಮತ್ತು ಇದನ್ನು ಎಳನೀರನ್ನು ಹಾಕಿದರೆ ಸಾಕು, ಈ ರೀತಿಯಾಗಿ ಅಪಪ್ರಚಾರಗಳು ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಗುರಿಯಾಗಿಸಿಕೊಂಡೇ ಈ ಒಂದು ಆಪಾದನೆಗಳನ್ನು ಮಾಡಿದ ಹಾಗೆ ನಮಗೆ ಕಾಣ್ತದೆ. ಅದರ ಯಾವ ಕಾರಣದ ಕೈ ನಮ್ಗೆ ಗೊತ್ತಿಲ್ಲ. ನಾವು ಇದು ಈ ಮೂಲಕವಾಗಿ ಮಾಧ್ಯಮದ ಮೂಲಕವಾಗಿ ಸ್ಪಷ್ಟೀಕರಣ ನೀಡ್ತೇನೆ. ದೇವಸ್ಥಾನದ ಯಾವುದೇ ಮೊತ್ತ ಸಂಗ್ರಹವಾದದ್ದು ದೇವಸ್ಥಾನ ಬಿಟ್ಟು ಬೇರೆ ಯಾವುದಕ್ಕೂ ಹೋಗುದಿಲ್ಲ. ಸಿದ್ದರಾಮಯ್ಯವರು ಈ ಸೇವಾ ಅಥವಾ ಅವರ ಸರ್ಕಾರ ಈ ಸೇವಾದರ ಪರಿಷ್ಕರಣೆಯಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪ ಮಾಡಲಿಲ್ಲ. ಈ ರೀತಿಯಾಗಿ ಅಪವಾದ ಹಾಕುವುದು ಸರಿಯಲ್ಲ. ಇಂತಹ ಅಪವಾದದಿಂದಾಗಿ ಕಾನೂನಾತ್ಮಕ ತೊಡಕುಗಳು ಬಂದರೆ ಹೇಳಿಕೆ ಕೊಟ್ಟವರೇ ಇದಕ್ಕೆ ಹೊಣೆಗಾರ, ನಾವಲ್ಲ ಎನ್ನುವುದಾಗಿ ಈ ಮೂಲಕ ಸ್ಪಷ್ಟೀಕರಿಸ್ತೇನೆ.